on 10th 1 2025 the raghavendra swami manager of raghavendra swami Mat has came to the office of the present uh, respondent number 3 with the representation along with the judgment passed by this honorable court my lord so RSA, your lordship judgment passed by this honorable court after your lordship accepting the said uh, representation the resp respondent number 3 called to the petitioner my lord there is a judgment of this uh, honorable high court. You, you, should, you should come and say that to your lordship. What is the exact fact on that aspect, your lordship? I made a conversation with the petitioner, my lord. Where my learned friend, my lord, said oh, that. certified copy. My, our, With the representation, your lordship, date mentioned, what is they have given a the date mentioned copy. Copy, your lordship, one copy is. Uh,

ಅಷ್ಟೊಂದು ಇಲ್ಲ ನಾವು ಮಾಡೇ ಇಲ್ಲ ಆಯ್ತು ಮಾತಾಡಿ ಬೇಗ ಬನ್ನಿ ಲಾಸ್ಟ್ ಕನ್ವರ್ಸೇಷನ್ ಮೇಲೋಟ್

ಇನ್ಸಿಡೆಂಟ್ ಲಾರ್ಶಿಪ್ ಪಬ್ಲಿಕ್ ಅಂಡ್ ಸಪೋಸ್ ಏನಾದ್ರೂ ಆದ್ರೆ ಎಲ್ಲರ ಬಯಲ್ಲಿ ಬರೋದು ಒಂದೇ ಮಾತು ಐ ವಿಲ್ ಪೊಲೀಸರು ಏನು ಕತ್ತೆ ಕಾಯ್ತಿದ್ರ ಅಂತ ಇದೇ ತರ ವರ್ಡ್ ಯೂಸ್ ಮಾಡ್ತಾರೆ ಸಪೋಸ್ ಇನ್ನ ಸಪೋಸ್ ಏನಾದ್ರೂ ಆದ್ರೆ ಕುದುರೆ ಮೇಲೆ ಇರ್ಬೇಕು ಅಂತಲ್ಲ

ಕಾಪಿ ಬನ್ನಿ ನೋಡೋಣ ಅಂತ ಆಗಿದೆ ಕ್ವಾಶ್ ಆಗಿದೆ ಅಂದ್ರೆ ಇನ್ವೆಸ್ಟಿಗೇಷನ್ ನಡೆಸ್ತಾನೆ ಇರ್ತೀರಾ ಕಾಪಿ ಬನ್ನಿ ಬರ್ಲಿ ಇದ್ರಲ್ಲಿ ಮಾತ್ರ ತುಂಬಾ ಉತ್ಸಾಹ ತುಂಬಾ ಅರ್ಜೆನ್ಸಿ ಅಲ್ಲ ಯಾವ ತರ ಬೇಕಾದ್ರೆ ನಾಟ್ ಕರೆಕ್ಟ್ ಇದೆ ತರ ಇದೇ ತರ ಇಂಟ್ರೆಸ್ಟ್ ಇಫ್ ಯು ಹ್ಯಾವ್ ಇನ್ ಎ ಕಾಮನ್ ಮ್ಯಾನ್ಸ್ ಕೇಸ್ ವಿಲ್ ಗಿವ್ ಯು ಆಲ್ ಅಪ್ರಿಸಿಯೇಷನ್ ಕಾಮನ್ ಮ್ಯಾನ್ಸ್ ಕೇಸಲ್ಲಿ ಅಲ್ಲಿ ಇರೋದೇ ಇಲ್ಲ ಇವೆಲ್ಲ ಓನ್ಲಿ ಇನ್ ಸ್ಪೆಷಲ್ ಕೇಸಸ್ ಯು ಹ್ಯಾವ್ ಸ್ಪೆಷಲ್ ಇಂಟ್ರೆಸ್ಟ್ ಅಲ್ಲ ಇದು ಇಲ್ಲ ಬಹಳ ದಿನದಿಂದ ಇದ್ದಿರೋ ಡಿಸ್ಪ್ಯೂಟ್ ಇದ್ದಿದ್ರಿಂದ ಯಾಕೆ ಸರ್ ಅದೆಲ್ಲ ಅಲ್ಲ ನಾವು ರೆಸ್ಪಾನ್ಸಿಬಿಲಿಟಿ ಲೋಕಲ್ ಪೊಲೀಸ್ ರೆಸ್ಪಾನ್ಸಿಬಿಲಿಟಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ಮಾಡಿ ಸರ್ ಆದ್ಮೇಲೆ ಆದ್ಮೇಲೆ ಏನಿಲ್ಲ ಆದಾಗ ಆದ್ಮೇಲೆ ಅಂತ ಹೇಳಿಲ್ಲ ನಾನು ನಥಿಂಗ್ ಡೂಯಿಂಗ್ ಎಸ್ ಹರ್ಡ್ ರಿಸಲ್ಟ್